Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಹೌದು, ನಿಮ್ಮೆಲ್ಲರಿಗೂ ಅಂದರೆ ಪ್ರತಿಯೊಂದಕ್ಕೂ ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ಗೆ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನ್ನೆಲ್ಲ ನೋಡಿತೀರಲ್ವ? ತಮ್ಮನ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದು ಪ್ರತಿಯೊಂದು ಕುಟುಂಬಕ್ಕೂ ಸಹ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವುದು ಅಂತಲೇ ಹೇಳ್ಬೋದು. ಹಾಗಾದರೆ ಆ ವಿಷಯ ಯಾವುದು, ಆ ಟಾಪಿಕ್ನ ಯಾವುದು ಅಂತ ಅನ್ನೋದು ನೀವು ತಮ್ಮನೆಲ್ಲ ನೋಡಿತಿರ್ ನೋಡಿರ್ತೀರಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಕೆಲವೊಂದು ವಸ್ತುಗಳನ್ನ ನಾವು ಮನೆಯಿಂದ ಹೊರಗಡೆ ಹಾಕೋದ್ರಿಂದ ಮಾತ್ರ ನಮ್ಮ ಬಡತನ ಅನ್ನೋದು, ದಾರಿದ್ರ್ಯತೆ ಅನ್ನೋದನ್ನ ಹೋಗ್ಲಾಡ್ಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಬಡತನ ದಾರಿದ್ರ್ಯತೆ ಅನ್ನೋದನ್ನ ಹೋಗ್ಲಾಡ್ಸ್ಕೊಂಡಾಗ ಜ್ಯೇಷ್ಠ ಲಕ್ಷ್ಮಿ ಮನೇಲಿರ್ತಾರ? ಖಂಡಿತ ಇರಲ್ಲ. ಬಡತನ ಅಂತಂದರೆ ಮನೆಯಲ್ಲಿರುವಂತಹ ನೆಗೆಟಿವ್ ಅಂದರೆ ಜ್ಯೇಷ್ಠ ಲಕ್ಷ್ಮಿನ ನಾವು ಮನೆಯಿಂದ ಹೊರಗಡೆ ಹಾಕಿ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಯಾವ ರೀತಿ ಬರಮಾಡ್ಕೊಳ್ಳೋದು ಅನ್ನೋದೇ ಇವತ್ತಿನ ಒಂದು ಒಳ್ಳೆಯ ಟಾಪಿಕ್ ಅಂತಲೇ ಹೇಳ್ಬೋದು. ಅಂತ ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಏಕೆಂದರೆ ಇವತ್ತು ನಾನು ಮಾಡ್ತಾ ಇರುವಂಥ ಈ ವಿಡಿಯೋ ತುಂಬ ತುಂಬಾ ಪವರ್ಫುಲ್ ಆಗಿರೋದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಬಡತನ ಇದೆ, ಸಾಲ ಇದೆ. ನಾವು ಎಷ್ಟು ದುಡಿದ್ರೂ ಸಹ ನಮಗೆ ಹಣ ಸಾಕಾಗಲ್ಲ. ಸಾಲ ಮಾಡ್ತಾನೆ ಇರ್ತೀವಿ, ನಾವು ದುಡಿದಂಥ ಹಣ ನಮಗೆ ಕೈಯಲ್ಲೇ ನಿಲ್ತಾ ಇರಲ್ಲ. ಅಂಥದಕ್ಕೆಲ್ಲ ಏನು ಕಾರಣ ಅಂತ ನಾವು ಯೋಚನೆ ಮಾಡ್ತಾನೆ ಇರ್ತೀವಿ. ಆದರೆ ಇದಕ್ಕೆಲ್ಲ ಏನು ಕಾರಣ ಅಂತ ಹೇಳೋದಾದರೆ ನಾವು ನಡ್ಕೊಳ್ಳು ನಡೆದುಕೊಳ್ಳ ಮನೆ ಅಂದರೆ ನಾವು ಮನೆಯಲ್ಲಿ ನಡೆದುಕೊಳ್ಳುವಂತಹ ರೀತಿ ನೀತಿಗಳೇ ಕಾರಣ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ಬಡತನ ಕಾರಣ ಅಂತ ಅನ್ಕೋತೀವಿ, ಆದರೆ ತುಂಬ ತಪ್ಪು ಅಂತ ಈ ಥರ ಎಲ್ಲ ಗೊತ್ತಾಗುತ್ತೆ ಫ್ರೆಂಡ್ಸ್. ನಾವು ಸಾಮಾನ್ಯವಾಗಿ ನಮ್ಮ ಜನ ಎಲ್ಲ ಏನು ಅನ್ಕೋತೀವಿ ಗೊತ್ತಾ, ನಾವು ಬಡತನನೇ ಇದಕ್ಕೆ ಕಾರಣ ಅಂತ ಅನ್ಕೋತೀವಿ. ಆದರೆ ಇದಕ್ಕೆ ಬಡತನ ಕಾರಣಗಳಲ್ಲ, ನಾವು ಮಾಡ್ಕೊಳ್ಳುವಂತಹ ಕೆಲವು ತಪ್ಪು ಕೆಲಸಗಳಿಂದ ಮಾತ್ರ ನಮಗೆ ಬಡತನ ಬರುತ್ತೆ ಅಂತಲೇ ಹೇಳ್ಬೋದು. ಆ ಒಂದು ತಪ್ಪು ಕಲ್ಪನೆಯಿಂದ ಮಾಡ ಅಂದರೆ ತಪ್ಪು ರೀತಿ ನೀತಿಗಳು, ತಪ್ಪು ಕೆಲಸಗಳಿಂದ ಮಾಡ್ಕೊಳ್ಳುವಂತಹ ಈ ಬಡತನನ ನಾವು ಯಾವ ರೀತಿ ಹೋಗ್ಲಾಡ್ಸೋದು ಅನ್ನೋದೇ ಇವತ್ತಿನ ಟಾಪಿಕ್ ಅನ್ನೋದು ನಿಮಗೆ ಗೊತ್ತಾಗಿದೆ. ಹೌದು ಫ್ರೆಂಡ್ಸ್, ಈ ಹಾಂ ಫ್ರೆಂಡ್ಸ್, ನಾವು ಹೊರಗಡೆಯಿಂದ ಮನೆಗೆ ಒಳಗಡೆ ಬಂದ ತಕ್ಷಣ ಮನೆ ಕ್ಲೀನಾಗಿರಬೇಕು ಅಲ್ವಾ? ಕ್ಲೀನಾಗಿಲ್ಲ ಅಂತಂದರೆ ನಮಗೆ ಸಂತೋಷ ಸಿಗಲ್ಲ, ನೆಮ್ಮದಿ ಸಿಗಲ್ಲ ಸಿಗಲ್ಲ. ಜೊತೆಗೆ ಕಿ ಮನೆ ಒಳಗೆ ಕಾಲಿಟ್ಟ ತಕ್ಷಣ ಕಿರಿಕಿರಿ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಜ್ಯೇಷ್ಠ ಲಕ್ಷ್ಮಿನೇ ಕಾರಣ ಅಂತಲೇ ಹೇಳ್ಬೋದು. ಜೊತೆಗೆ ಇದರಲ್ಲಿ ಇದಕ್ಕೆ ಕಾರಣ ಏನಂತಂದರೆ ನಾವು ಮಾಡಿಕೊಳ್ಳುವಂತಹ ಈ ರೀತಿ ನೀತಿ ತಪ್ಪು ಕೆಲಸಗಳೇ ಕಾರಣ ಅಂತಲೂ ಸಹ ನಾವು ಹೇಳ್ಬೋದು. ಹೌದು, ಹಾಗಾಗಿ ನಾವು ಮನೆಯಿಂದ ಯಾವ ವಸ್ತುಗಳನ್ನ ಫಸ್ಟು ನಾವು ಮನೇಲಿ ಇಟ್ಕೋಬೇಕು, ಯಾವ ವಸ್ತುಗಳನ್ನ ಇಟ್ಕೋಬಾರ್ದು, ಯಾವ ವಸ್ತುಗಳನ್ನ ನಾವು ಮನೇಲಿ ಇಟ್ಕೊಂಡ್ರೆ ನಮಗೆ ಒಳ್ಳೆಯದಾಗುತ್ತೆ, ಯಾವ ವಸ್ತುಗಳನ್ನ ಮನೆಯಿಂದ ಇಟ್ಕೊಳ್ಳದೆ ಹೊರಗಡೆ ಹಾಕಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಕೆಲವೊಂದು ವಸ್ತುಗಳನ್ನ ನಾವು ಮನೆಯಿಂದ ಹೊರಗಡೆ ಹಾಕಬೇಕಾಗುತ್ತೆ. ಯಾಕೆ ಅಂತಂದರೆ ಇಂಥ ಕೆಲವೊಂದು ವಸ್ತುಗಳನ್ನ ನಾವು ಮನೆಯಿಂದ ಹೊರಗಡೆ ಹಾಕಿದಾಗ ಮಾತ್ರ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ ಅಂತ ಅಂದಮೇಲೆ ನಾವು ದುಡಿದಂತಹ ಹಣ ನಮಗೆ ಕೈಯಲ್ಲಿ ಇರುತ್ತೆ. ನಾವು ಸಾಲ ಮಾಡುವಂತಹ ಅವಶ್ಯಕತೆ ಇರಲ್ಲ. ನಾವು ಕಷ್ಟಪಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ದುಡ್ಕೊ ಬಂದ್ರೂ ಸಹ ಒಂದು ರೂಪಾಯಿನೂ ಸಹ ನಮಗೆ ಉಳಿಲಿಲ್ಲ ಅಂತಂದರೆ ನಾವು ಕೆಲಸ ಮಾಡಿದ್ದಕ್ಕೆ ನಮಗೆ ಖುಷಿ ಸಿಗುತ್ತಾ? ದುಡಿದಂತಹ ದುಡ್ಡು ಕೈಯಲ್ಲಿ ಉಳಿದ್ರೆ ಮಾತ್ರ ಅಲ್ವ ನಮಗೆ ಶಾಂತಿ, ಸಮಾಧಾನ, ನೆಮ್ಮದಿ, ಸುಖ ಪ್ರತಿಯೊಂದು ಸಿಗೋದು. ಹೌದು ಫ್ರೆಂಡ್ಸ್, ಮೇನಾಗಿ ನಮಗೆ ಸಂತೋಷ ಸಿಗೋದು ಅದರಲ್ಲೇ. ಕಷ್ಟಪಟ್ಟು ದುಡಿದಂಥ ಹಣ ಕೈಯಲ್ಲೇ ಇಲ್ಲ, ಎಲ್ಲ ಖರ್ಚಾಗಿ ಹೋಯಿತು ಅಂತ ಅಂದಾಗ ಖುಷಿ ಖಂಡಿತ ಯಾರಿಗೂ ಸಿಗಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನಾವು ಮೊದಲು ನಾವು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡಿಸ್ಕೋಬೇಕು ಅಂತಂದರೆ ಮನೇಲಿರುವಂತಹ ಕೆಲವೊಂದು ವಸ್ತುಗಳನ್ನ ನಾವು ಮನೆಯಿಂದ ಹೊರಗಡೆ ಹಾಕಿದ್ರೆ ಮಾತ್ರ ಇದು ಸಾಧ್ಯ ಅಂತಲೇ ಹೇಳ್ಬೋದು. ಹೌದು, ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಅಂದರೆ ನಮ್ಮ ಮನೆಗೆ ಪ್ರವೇಶಿಸ್ ನಮ್ಮ ಮನೆಗೆ ಪ್ರವೇಶ ಮಾಡಬೇಕು. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗಬೇಕು. ನಾವು ದುಡಿದಂಥ ದುಡ್ಡು ನಮಗೆ ನಮ್ಮ ಮನೆಯಲ್ಲಿ ಉಳಿಬೇಕು. ನಮ್ಮ ಮನೆ ದಿನದಿಂದ ದಿನಕ್ಕೆ ಏಳಿಗೆ ಆಗಬೇಕು. ನಮ್ಮ ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಸುಖ ಸಿಗಬೇಕು. ಲಕ್ಷ್ಮಿ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಆದರೆ ಮಾತ್ರ ನಮಗೆ ಪ್ರತಿಯೊಂದಕ್ಕೂ ಒಳ್ಳೆಯದಾಗೋದು ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾವು ಮಾತೆ ಮಹಾಲಕ್ಷ್ಮಿನ ಹೋಲಿಸ್ಕೋಬೇಕು ಅಂತಂದರೆ ಅಂದರೆ ಲಕ್ಷ್ಮಿ ಲಕ್ಷ್ಮಿ ಅಂತಂದರೆ ದುಡ್ಡು ಒಂದೇ ಅಲ್ಲ. ಲಕ್ಷ್ಮಿ ಅಂತಂದರೆ ಶಾಂತಿ, ನೆಮ್ಮದಿ, ಆರೋಗ್ಯ, ಸೌಕರ್ಯ, ಅಧಿಕಾರ, ಧನಧಾನ್ಯ ಪ್ರತಿಯೊಂದಕ್ಕೂ ಪ್ರತಿಯೊಂದೂ ಸಹ ಲಕ್ಷ್ಮಿಗೆ ಸೇರುತ್ತೆ ಅಲ್ವಾ? ನಮ್ಮ ಮನೆಯಲ್ಲಿ ದುಡ್ಡೊಂದು ಇದ್ಬಿಟ್ರೆ ಸಾಕ. ಈಗ ಕೆಲವ್ರಿಗೆ ದುಡ್ಡಿರುತ್ತೆ, ಆದರೆ ನೆಮ್ಮದಿನೇ ಇರಲ್ಲ ಅಲ್ವಾ? ಆದರೆ ಇನ್ನು ಕೆಲವ್ರಿಗೆ ದುಡ್ಡು ಇರಲ್ಲ, ನೆಮ್ಮದಿ ಸುಖ ಎಲ್ಲ ತುಂಬ ತುಳುಕ್ತಾ ಇರುತ್ತೆ ಮನೆಯಲ್ಲಿ, ಆದರೆ ಬಡಸ್ತನನೇ ಹೆಚ್ಚಾಗಿ ಕಾಡ್ತಾ ಇರುತ್ತೆ ಅಲ್ವಾ? ಹಾಗಾಗಿ ನಾವು ಮನೆಯಲ್ಲಿರುವಂತಹ ಈ ಒಂದು ನಾನು ಹೇಳ್ಕೊಡುವಂಥ ಈ ಒಂದು ವಸ್ತುಗಳನ್ನ ನೀವು ಮನೆಯಿಂದ ಹೊರಗಡೆ ಹಾಕಿ ನೋಡಿ, ಯಾವ ರೀತಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾಳೆ, ಅಷ್ಟು ಐಶ್ವರ್ಯನೇ ಪ್ರಾಪ್ತಿ ಪ್ರಾಪ್ತಿಯಾಗುವಂತೆ ಮಾಡ್ತಾರೆ. ಮತ್ತು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದಾಗ ಜ್ಯೇಷ್ಠ ಲಕ್ಷ್ಮಿ ಅಂದರೆ ನೆಗೆಟಿವ್ ಅಂಶ ನಮ್ಮ ಮನೇಲಿ ಇರ್ತಾ ಖಂಡಿತ ಇರಲ್ಲ. ಫಸ್ಟು ನಮ್ಮ ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿ ಅಂದರೆ ನೆಗೆಟಿವ್ ಅಂಶನ ಹೊರಗಡೆ ಹಾಕಿ ಮಾತೆ ಮಹಾಲಕ್ಷ್ಮಿನ ನಾವು ಮನೆಗೆ ಬರಮಾಡ್ಕೊಳ್ಳೋಣ ಫ್ರೆಂಡ್ಸ್. ಹಾಗಾದರೆ ಆ ವಸ್ತುಗಳು ಯಾವ್ದ್ಯಾವ್ದು ಯಾವ್ದ್ಯಾವುದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್, ನಾವು ಮನೆಯಿಂದ ಮೊದಲು ಹೊರಗಡೆ ಹಾಕಬೇಕಾಗಿರುವಂತಹ ಕೆಲವೊಂದು ವಸ್ತುಗಳು ಅಂತಂದರೆ ನೋಡಿ, ನಾನು ನಿಮಗೆ ಗಡಿಯಾರನ ತೋರಿಸ್ತಾ ಇದ್ದೀನಿ ಅಲ್ವಾ? ನೋಡಿ, ಈ ಗಡಿಯಾರ ಆಗಿರ್ಬೋದು, ಇಲ್ಲ ಈ ಒಂದು ಮಿರರ್ ಆಗಿರ್ಬೋದು, ಈ ಎರಡು ವಸ್ತುಗಳನ್ನು ಫಸ್ಟು ಮನೆಯಿಂದ ಹೊರಗಡೆ ಹಾಕಬೇಕಾಗುತ್ತೆ. ಇದರಿಂದಲೇ ನಮಗೆ ಮೇನಾಗಿ ಬಡಸ್ತನ ಅನ್ನೋದು ಹೆಚ್ಚಾಗಿ ಕಾಣೋದು ಅಂತಲೇ ಹೇಳ್ಬೋದು. ಈ ಗಡಿಯಾರನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಯಾಕೆಂದರೆ ಈ ಟೈಮ್ ಯಾವ ರೀತಿ ಚೆನ್ನಾಗಿ ಓಡ್ತಾ ಇರುತ್ತೋ ಅದೇ ರೀತಿ ನಮ್ಮ ಲೈಫು ನಡೀತಾ ಇರುತ್ತೆ. ಇದೇನಾದ್ರು ನಿಂತೋಯ್ತು ಅಂತಂದರೆ ನಮ್ಮ ಲೈಫಲ್ಲಿ ಪ್ರಾಬ್ಲಮ್ಗಳೇ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಮಿರರ್ ಈ ಮಿರರ್ನ ನಾವು ನಮ್ಮ ಮುಖದ ಎರಡನೇ ಕನ್ನಡಿ ಅಂತಲೂ ಸಹ ನಾವು ಹೇಳ್ಬೋದು. ಈ ಮಿರರಿಂದ ನಾವು ಯಾವ ರೀತಿ ಮುಖನ ನೋಡ್ಕೋತೀವೋ ಅದೇ ರೀತಿ ನಮ್ಮ ಮುಖನ ನಾವು ನೋಡ್ಕೊಂಡಾಗ ನಮ್ಮ ಮುಖ ನಮಗೆ ಯಾವ ರೀತಿ ಕಾಣಿಸುತ್ತೋ ಅದೇ ರೀತಿ ಇದು ಸಹ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಜೊತೆಗೆ ಇದು ಸಹ ನಾವು ಚೆನ್ನಾಗಿರುವಂತಹ ಅಂದರೆ ಒಡೆದೇ ಒಡೆಯದೇ ಇರುವಂತಹ ಒಂದು ಮಿರರ್ನ ಇಟ್ಕೋಬೇಕು. ಹಾಗಾಗಿ ಮತ್ತು ಗಡಿಯಾರನ್ನು ಸಹ ಮನೆಯಲ್ಲಿ ನಾವು ಆದಷ್ಟು ನಿಂತೋಗಿರುವಂತಹ ಗಡಿಯಾರನ್ನ ಇಟ್ಕೊಳ್ಳೋಕೆ ಹೋಗ್ಬಾರ್ದು.
ಅಂದರೆ ಗಡಿಯಾರ ಪ್ರತಿನಿತ್ಯ ಅದು ಗಡಿಯಾರ ನಡೀತಾ ಇರುವಂತಹ ಗಡಿಯಾರನ್ನೇ ನಾವು ಇಟ್ಕೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಮೊಬೈಲು. ಮೊಬೈಲ್ಗಳನ್ನ ನಾವು ಆದಷ್ಟು ಒಡಿದೇ ಇರುವಂತಹ ಅಂದರೆ ಚೆನ್ನಾಗಿರುವಂಥ ಮೊಬೈಲ್ಗಳನ್ನ ಇಟ್ಕೋಬೇಕು. ಯಾಕೆ ಅಂತಂದರೆ ಈಗ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಅಂದರೆ ಪ್ರತಿಯೊಬ್ಬರು ಅಂತ ಹೇಳ್ತಾ ಇಲ್ಲ, ಕೆಲವರು ಆದಷ್ಟು ಮೊಬೈಲ್ನೆಲ್ಲ ಮೊಬೈಲ್ ಮೇಲೆಲ್ಲ ಸ್ಕ್ರ್ಯಾಚ್ ಆಗಿರುತ್ತೆ, ಮೊಬೈಲು ಹಾಳಾಗಿದ್ರೂ ಸಹ ನಾವು ಅದನ್ನೇ ಯೂಸ್ ಮಾಡ್ತಾ ಇರುವಂಥದ್ದಾಗಿರ್ಬೋದು. ಈ ರೀತಿ ಇದ್ದಾಗ ನಮಗೆ ಅದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಅದರಿಂದನೇ ನಮ್ಮ ಮನಸ್ಸುಗಳು ಸಹ ಒಡೆದೋಗುವ ಒಡೆದೋಗುವ ರೀತಿಯಲ್ಲಿ ಅದು ಆಗುತ್ತೆ. ಅದ್ರ ಜೊತೆಗೆ ನಾವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ಸಹ ಅದರಿಂದ ಸಕ್ಸಸ್ ಅನ್ನೋದು ನಮಗೆ ಸಿಗಲ್ಲ. ಮತ್ತು ಮನೆಯಲ್ಲಿರುವಂತಹ ಕೆಲವು ಮುರಿದಂಥ ಪಾತ್ರೆಗಳಾಗಿರ್ಬೋದು, ಮುರಿದಂಥ ಚೇರು, ಫರ್ನಿಚರ್ಸ್ಗಳಾಗಿರ್ಬೋದು, ಇದೆಲ್ಲವನ್ನು ಸಹ ನಾವು ಮನೆಯಿಂದ ಹೊರಗಡೆ ಹಾಕೋದ್ರಿಂದ ನಾವು ಮಾತೆ ಮಹಾಲಕ್ಷ್ಮಿನ ನಾವು ಅಂದರೆ ಮನೆಯಲ್ಲಿರುವಂತಹ ಸಾರಿ ಮ ಅಂದರೆ ಸಾರಿ ಅಂದರೆ ಮಾತೆ ಮಹಾಲಕ್ಷ್ಮಿಯ ಅಕ್ಕ ಆಗಿರುವಂತಹ ಜ್ಯೇಷ್ಠ ಲಕ್ಷ್ಮಿನ ನಾವು ಮನೆಯಿಂದ ಹೊರಗಡೆ ಹಾಕೋಕ್ಕೆ ಸಾಧ್ಯ. ಮತ್ತು ಮನೆಯಲ್ಲಿರುವಂತಹ ದಾರಿದ್ರ್ಯತೆ ಅನ್ನೋದನ್ನ ಮನೆಯಿಂದ ಹೊರಗಡೆ ಹಾಕೋಕ್ಕೂ ಸಾಧ್ಯ ಅಂತಲೂ ಹೇಳ್ಬೋದು. ನಾವು ಇದನ್ನೆಲ್ಲವನ್ನು ಸಹ ನಾವು ಮನೆ ಮೇಲೆ ಬೇಡವಾದಂತಹ ಬಟ್ಟೆಗಳಾಗಿರ್ಬೋದು, ಇದೆಲ್ಲವನ್ನು ನಾವು ಮನೇಲಿ ಇಟ್ಕೊಂಡಾಗ ನಮಗೆ ನೆಗೆಟಿವ್ ಅಂಶ ಅನ್ನೋದೇ ನಮ್ಮ ಮನೆಗೆ ಸೇರಿಕೊಳ್ಳುತ್ತೆ. ನೆಗೆಟಿವ್ ಅಂಶ ಅಂತಂದರೆ ಜ್ಯೇಷ್ಠ ಲಕ್ಷ್ಮಿಯನ್ನು ನಾವು ಮನೆಯಿಂದ ಹೊರಗಡೆ ಹಾಕಿದಾಗ, ದಾರಿದ್ರ್ಯತೆ ಅನ್ನೋದನ್ನ ನಾವು ಮನೆಯಿಂದ ಹೊರಗಡೆ ಹಾಕಿದಾಗ ಮಾತ್ರ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸೋದಕ್ಕೆ ತುಂಬಾ ಒಂದು ಅವಕಾಶ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಮನೆಯಲ್ಲಿ ಹಾಂ ಫ್ರೆಂಡ್ಸ್, ಮತ್ತು ಮನೆಯಲ್ಲಿ ಆದಷ್ಟು ನಾವು ಪೊರಕೆಗಳನ್ನು ಸಹ ನಾವು ಈಗ ಕೆಲವ್ರ ಮನೇಲಿ ಏನಾಗುತ್ತೆ ಅಂದರೆ ಪೊರಕೆಗಳು ಮೊಂಡಾಗ್ಬಿಟ್ಟಿರುತ್ತೆ. ಗುಡಿಸಿ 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 ಪೊರಕೆಗಳೆಲ್ಲ ಮೊಂಡಾಗ್ಬಿಟ್ಟು ಆದರೂ ಸಹ ನೀವು ಅದರಲ್ಲೇ ಗುಡಿಸ್ ಗುಡಿಸ್ತಾನೆ ಇರ್ತೀರ. ಆದರೆ ಆ ಥರ ತಪ್ಪನ್ನ ನೀವು ದಯವಿಟ್ಟು ಮಾಡೋಕ್ಕೋಗ್ಬೇಡಿ. ಪರ ಪೊರಕೆನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಪೊರಕೆ ಸಮದೋಗಿದ್ದಷ್ಟು ಕಷ್ಟಗಳು, ಪ್ರಾಬ್ಲಮ್ಗಳು, ದಾರಿದ್ರ್ಯತೆಗಳು ನಮ್ಮ ಮನೇಲಿ ಹೆಚ್ಚಾಗಿ ಕಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ನೀವು ಅಕಸ್ಮಾತ್ ಏನಾದ್ರು ನೀವು ಪೊರಕೆ ಮೊಂಡಾಗಿದ್ರೂ ಸಹ ನೀವು ಅದರಲ್ಲೇ ಗುಡಿಸ್ತಾ ಇದ್ದರೆ ಏನಾಗುತ್ತೆ ಅಂದರೆ, ನೀವು ಗುಡಿಸಿದಾಗ ಕಸ ಅಲ್ಲಲ್ಲೇ ಇರುತ್ತೆ, ಕ್ಲೀನಾಗಿ ಕಸ ಹೋಗಲ್ಲ. ಆಗ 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 ಮಾತೆ ಮಹಾಲಕ್ಷ್ಮಿ ಅಲ್ಲಿ ಜ್ಯೇಷ್ಠ ಲಕ್ಷ್ಮಿನೇ ಇರ್ತಾರೆ ಅಲ್ವಾ. ಕಸ ಗುಡಿಸಿದಾಗ ಜ್ಯೇಷ್ಠ ಲಕ್ಷ್ಮಿ ಹೊರಗಡೆ ಹೋಗ್ಬೇಕು ಅಂತಂದರೆ ನಾವು ಚೆನ್ನಾಗಿರುವಂತಹ ಒಂದು ಪೊರಕೆನ ಇಟ್ಕೊಂಡು ಗುಡಿಸೋದ್ರಿಂದ ಜ್ಯೇಷ್ಠ ಲಕ್ಷ್ಮಿ ಹೊರಗೆ ಹೋಗ್ತಾರೆ. ಅಕಸ್ಮಾತ್ ಮೊಂಡಾಗಿರುವಂಥ ಪೊರಕೆಯಲ್ಲಿ ನಾವು ಗುಡಿಸೋದ್ರಿಂದ ಮನೆಯಲ್ಲಿ ಕಸ ಕಡ್ಡಿ ಹಾಗೇ ಇರುತ್ತೆ, ಆದರೆ ನಮಗೆ ಕಾಣಿಸಲ್ಲ ಅಷ್ಟೇ. ಇಡಿರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅಲ್ಲಿ ಪ್ರವೇಶ ಆಗಲ್ಲ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಆಗಬೇಕು ಅಂತಂದರೆ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೊರಗೆ ಹಾಕಬೇಕು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲಿರುವಂತಹ ಕೆಲವೊಂದು ವಸ್ತುಗಳನ್ನ ಮಾತ್ರ ನಾವು ಮನೆಯಿಂದ ಹೊರಗಡೆ ಹಾಕೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನಿಲ್ಲಿಸ್ತಾರೆ. ನಾವು ಬೇಡವಾದಂಥ ವಸ್ತುಗಳನ್ನೆಲ್ಲ ಮನೆಯಲ್ಲಿ ಇಟ್ಕೊಂಡು ಇವತ್ತಿನ ದಿನ ಆಗದೆ ಇರ್ಬೋದು, ಆದರೆ ನಾಳೆ ದಿನ ಅದು ನಮಗೆ ಒಂದು ಕೆಲಸಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು ನಾವು ಏನೆಲ್ಲ ತುಂಬಿ ಇಟ್ಕೊಂಡಿರ್ತೀವಿ ಮನೆಯಲ್ಲಿ ಅಲ್ವಾ. ಹಾಗಾಗಿ ನಾವು ಫಸ್ಟು ಮನೆಯಲ್ಲಿರುವಂತಹ ಕೆಲವೊಂದು ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕಿದಾಗ ಮಾತ್ರ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನಿಲ್ಲಿಸೋದಕ್ಕೂ ಸಹ ನಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಅದು ಸಾಧ್ಯ ಆಗುತ್ತೆ ಅಂತಲೂ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿನ ಪ್ರಸನ್ನರಾಗಿ ಮಾತೆ ಮಹಾಲಕ್ಷ್ಮಿನ ನಾವು ನಮ್ಮ ಮನೆಗೆ ಬರಮಾಡ್ಕೋಬೇಕು ಅಂತಂದರೆ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೊರಗಡೆ ಹಾಕಬೇಕು. ಆಗ ಮಾತ್ರ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಅದ್ರ ಜೊತೆಗೆ ನಾವು ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯ ಕೈ ಹಾಕಿದ್ರೂ ನಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿರುತ್ತಲ್ವ, ಹಾಗಾಗಿ ಮತ್ತು ನಮ್ಮ ಮನಸ್ಸು ಉಲ್ಲಾಸವಾಗಿರುತ್ತದೆ. ನಮಗೆ ಶಾಂತಿ, ಸಮಾಧಾನ, ನೆಮ್ಮದಿ, ಸುಖ, ಸಂತೋಷ, ಐಶ್ವರ್ಯ, ಧನಧಾನ್ಯ ಪ್ರತಿಯೊಂದು ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವ, ಮನೆಯಲ್ಲಿರುವಂತಹ ಕೆಲವೊಂದು ವಸ್ತುಗಳನ್ನ ನಾವು ಹೊರಗಡೆ ಹಾಕಿದಾಗ ಮಾತ್ರ. ಮತ್ತು ಇನ್ನು ಕೆಲವರು ಇನ್ನೂ ಹೇಳ್ತೀನಿ ಫ್ರೆಂಡ್ಸ್, ಮತ್ತು ಹರಿದೋಗಿರೋ ಬಟ್ಟೆಗಳನ್ನ ಹಾಕೊಳ್ಳೋದಾಗಿರ್ಬೋದು, ಇಲ್ಲ ಸ್ಲಿಪ್ಪರ್ಗಳೆಲ್ಲ ಕಿತ್ತೋಗ್ಬಿಡುತ್ತೆ, ಆದರೂ ಸಹ ಅದನ್ನು ನೀವು ಸ್ಟಿಚ್ ಮಾಡಿಸ್ಕೊಂಡು ಹಾಕೊಳ್ಳೋದಾಗಿರ್ಬೋದು, ಇಲ್ಲ ಬಟ್ಟೆಗಳನ್ನ ಸ್ಟಿಚ್ ಮಾಡಿ ನೀವು ಹಾಕೊಳ್ಳೋದಾಗಿರ್ಬೋದು, ಇಲ್ಲ ಈಗ ವ್ಯಾನಿಟಿ ಬ್ಯಾಗ್ನ ಯೂಸ್ ಮಾಡ್ತಾನೆ ಇರ್ತೀವಿ, ವ್ಯಾನಿಟಿ ಬ್ಯಾಗ್ನು ಸಹ ನೀವು ಸ್ಟಿಚ್ ಮಾಡಿ ಹಾಕೊಳ್ಳೋದಾಗಿರ್ಬೋದು. ಈ ಥರ ಎಲ್ಲ ತಪ್ಪುಗಳನ್ನ ನಾವು ಮಾಡಿದಾಗ ಮಾತ್ರ ಅಲ್ಲಿ ಜ್ಯೇಷ್ಠ ಲಕ್ಷ್ಮಿನೇ ತಾಂಡವಾಡೋದು. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗಬೇಕು ಅಂತಂದರೆ ಅದನ್ನೆಲ್ಲ ಫಸ್ಟು ನಾವು ಅಂದರೆ ನೆಗೆಟಿವ್ ಅಂಶನೆಲ್ಲ ಬಿಟ್ಟು ನಾವು ಪಾಸಿಟಿವ್ ಅನ್ನೋ ಅಂಶ ನಮಗೆ ಮನೆಗೆ ನಾವು ಬರಮಾಡ್ಕೋಬೇಕು. ಆಗ ಮಾತ್ರ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಂದಾಗ ನಮಗೆ ಮನೆಯಲ್ಲಿ ಸಂತೋಷ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಸುಖ ಸಿಗುತ್ತೆ, ಹಣ ಬರುತ್ತೆ. ದಿನದಿಂದ ದಿನಕ್ಕೆ ಅಂದರೆ ನಾವು ದುಡಿದಂತಹ ಹಣ ಪ್ರತಿಯೊಂದು ನಮಗೆ ಕೈಯಲ್ಲಿ ಉಳಿಯುತ್ತೆ. ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆಯಾಗಿ ಅನಾವಶ್ಯಕ ಖರ್ಚುಗಳು ಸಹ ಕಡಿಮೆ ಆಗಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಆಗ ನಾವು ದುಡಿದಂತಹ ದುಡ್ಡು ನಮಗೆ ಕೈಯಲ್ಲಿ ಉಳಿದಾಗ ನಮಗೆ ಯಾವ್ದಾದ್ರು ಸಮಸ್ಯೆ ಇರುತ್ತಾ? ಖಂಡಿತ ಇರಲ್ಲ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಫಸ್ಟು ಈಗ ನಾನು ತೋರಿಸಿದಂತಹ ಕೆಲವೊಂದು ವಸ್ತುಗಳಾಗಿರ್ಬೋದು, ಕೆಲವೊಂದು ಕೆಲವೊಂದು ವಸ್ತುಗಳನ್ನ ನೀವು ಮನೆಯಿಂದ ಯಾವ್ದು ಬೇಕು ಯಾವ್ದು ಬೇಡ ಅಂತ ಅನ್ನೋದು ಫಸ್ಟು ನಿಮ್ಮ ಮನೆಯಲ್ಲಿ ಸರ್ಚ್ ಮಾಡಿ, ಫಸ್ಟು ನಿಮ್ಮ ಮನೆ ಎಲ್ಲವನ್ನು ಕ್ಲೀನ್ ಮಾಡಿಕೊಂಡು ನೋಡಿಕೊಂಡು ನಮ್ಮ ಹೆಣ್ಮಕ್ಳು ಈ ರೀತಿ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ಮಾತ್ರ ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಬರ್ತಾರೆ. ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಬರಬೇಕು ಅಂದರೆ ಮನೆಯಲ್ಲಿರುವಂಥ ಜ್ಯೇಷ್ಠ ಲಕ್ಷ್ಮಿ ಹೊರಗಡೆ ಹೋದಾಗ ಮಾತ್ರ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆ ಮನೆಗೆ ಬರೋಕ್ಕೆ ಸಾಧ್ಯ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ನಾನಂತೂ ಇದನ್ನೆಲ್ಲ ಮಾಡ್ಕೋತಾ ಇರ್ತೀನಿ. ಆದಷ್ಟು ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ನಾವು ಗಮನ ಹರಿಸ್ಕೊಂಡು ಯಾವ್ದು ಬೇಕು ಯಾವ್ದು ಬೇಡ. ಈಗ ಕೆಲವರು ಒಡೆದೋಗಿರೋದು ಒಡೆದೋಗಿರೋದನ್ನೆಲ್ಲ ಇಟ್ಕೊಂಡಿರ್ತೀರ ಅಲ್ವಾ, ಅಂಥದ್ದೆಲ್ಲ ನಾವು ಇಟ್ಕೊಳಕ್ಕೆ ಹೋಗ್ಬಾರ್ದು. ನಾವು ನಮ್ಮ ನಾವು ಹಾಕೊಳ್ಳುವಂತಹ ಬಟ್ಟೆಯಿಂದ ಹಿಡಿದು ಸ್ಲಿಪ್ಪರಿಂದ ಹಿಡಿದು ನಾವು ಹಾಕೊಳ್ಳುವಂಥ ಧರಿಸ್ಕೊಳ್ಳುವಂತಹ ಒಂದು ಸ್ಟಿಕ್ಕರಿಂದ ಹಿಡಿದು ಪ್ರತಿ ಒಂದರಲ್ಲೂ ಸಹ ಮಾತೆ ಮಹಾಲಕ್ಷ್ಮಿ ಇರ್ತಾರೆ. ಮಾತೆ ಮಹಾಲಕ್ಷ್ಮಿ ಪ್ರತಿಯೊಂದನ್ನು ನೋಡ್ತಾ ಇರ್ತಾರೆ. ನಮ್ಮದ್ರಲ್ಲಿ ಯಾವ್ದು ನಮ್ಮ ನಮ್ಮ ಒಂದು ಇದರಲ್ಲಿ ನೆಗೆಟಿವ್ ಇಲ್ಲ ಅಂತ ಅಂದರೆ ಮಾತ್ರ ಮಾತೆ ಮಹಾಲಕ್ಷ್ಮಿ ಪಾಸಿಟಿವ್ ರೂಪದಲ್ಲಿ ನಮ್ಮ ಮನೆಗೆ ಬರೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಆದಷ್ಟು ನೀವು ಇದನ್ನ ಶೇರ್ ಮಾಡೋದ್ರಿಂದ ಮತ್ತು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದ್ರಿಂದ ಅಂದರೆ ನೀವು ಹೊಸೊಬ್ರು ಯಾರು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನೋಡಿ. ಯಾಕೆ ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೀವು ನಮಗೆ ಎಂಕರೇಜ್ ಕೊಟ್ಟಾಗುತ್ತೆ. ನೀವು ಎಂಕರೇಜ್ ಕೊಟ್ಟಿದ್ರೆ ಮಾತ್ರ ಅಲ್ವಾ ನಮಗೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕಬೇಕು ನಮಗೋಸ್ಕರ, ಅಂದರೆ ನಮ್ಮ ಒಂದು ವೀಡಿಯೋಗೋಸ್ಕರ ನಮ್ಮ ಸಬ್ಸ್ಕ್ರೈಬು ಅಂದರೆ ನನ್ನ ಕುಟುಂಬದವರು ಕಾಯ್ತಾ ಇರ್ತೀರಾ ಅಂತ ನಾವು ಅನ್ಕೋತೀವಲ್ವ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಯಾರು ಹೊಸೊಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದೀವಿ ಅಂತ ಹೇಳ್ತಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡ್ತೇನೆ ನೋಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ. ನೀವು ಆದಷ್ಟು ಎಲ್ಲರಿಗೂ ನೀವು ಶೇರ್ ಮಾಡಿದಷ್ಟು ಅವ್ರ ಕಡೆಯಿಂದ ನಿಮಗೆ ಒಂದು ಕೃತಜ್ಞತೆ ಭಾವವನ್ನು ತಿಳಿಸ್ತಾರಲ್ವ, ಆಗ ನಿಮಗೆ ಎಷ್ಟು ಖುಷಿ ಆಗುತ್ತೆ. ಈಗ ಯಾರಾದರೂ ನಾವು ಯಾರಿಗೂ ನಾವು ಎಲ್ಪ್ ಮಾಡಿದಾಗ ಅವ್ರು ನಮಗೆ thanks ಹೇಳಿದಾಗ ನಮಗೆ ಅಪ್ಪ ನಮ್ಗೆ thanks ಹೇಳಿದ್ರು ಅಂತ ನಮ್ಗೆ ಖುಷಿ ಆಗಲ್ವಾ. ಅದೇ ರೀತಿ ನೆಕ್ಸ್ಟ್ ಅವ್ರಿಗೆ ಯಾವುದಾದ್ರೂ ಒಂದು ಒಳ್ಳೆ ವಿಷಯಗಳು ಗೊತ್ತಾಗ ಅವರು ನಿಮ್ಮ ಹತ್ರ ಅವರು ಶೇರ್ ಮಾಡ್ಕೋತಾರೆ, ಆಗ ಅದು ನಿಮಗೆ ಯೂಸ್ ಆಗಲ್ವಾ. ಹಾಗಾಗಿ ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಈ ಒಂದು ವೀಡಿಯೋನ ನೀವು ಶೇರ್ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ, ಎಲ್ಲರೂ ಲೈಫಲ್ಲಿ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ನಮ್ಮ ಈ ಒಂದು ಬ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಯೂಸ್ಫುಲ್ ಆದಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.